ನಮ್ಮ ಕರೆ ಒಕ್ಕಲಿಗರ ಇತಿಹಾಸದಲ್ಲೇ ಮೊದಲು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊದಲು. ಈ ಕಾರ್ಯಕ್ರಮಕ್ಕೆ ಸುಮಾರು ಸಿದ್ದಾಪುರ ತಾಲೂಕು ಮತ್ತು ಸೊರಬ, ಸಿರ್ಸಿ ಸೇರಿದಂತೆ ಒಂದು 10,000 ಜನ ಸೇರುವ ನಿರೀಕ್ಷೆ ಇದೆ. ಇನ್ನೊಂದು ಪ್ರಚಾರವನ್ನು ಹೆಚ್ಚಾಗಿ ಎಲ್ಲ ಕಡೆ ಪ್ರಚಾರ ಇದೆ.
ಕಳಿಸಿ ಒಂದು ವಾಟ್ಸಪ್ ಮಾಡಿ,
ನಿಮ್ಮ ಸಹಕಾರ, ನಿಮ್ಮ ಪ್ರಚಾರ ಬಹಳ ಬಹಳ ಇಂಪಾರ್ಟೆಂಟ್ ಇಲ್ಲಿ
ಅಂದರೆ ಸರಿ
ಹೌದು.
ಮತ್ತೆ ಮಾಡೋದಲ್ಲ, ಮೊದಲು ತೆಗೀರಿ, ಮೊದಲು ತೆಗೀರಿ.
ಕಾರ್ಯಕ್ರಮದಲ್ಲಿ.
ತೆಗೆದು ನನಗೊಂದು ವಾಟ್ಸಪ್ ಮಾಡಿ ಅಂತ.
ಈಗ ಆಲ್ರೆಡಿ ಅದರದ್ದು ಒಂದೆರಡು ಮೂರು ಸರಿ ನಮ್ಮ ಮಿರ್ಜಾನ್ ಶಾಖಾ ಅವರವರ ಕೆಲಸವನ್ನು
ಸರಿ ಸರಿ.
ಸಮಿತಿಗಳನ್ನು ರಚನೆ ಮಾಡಲಾಗಿದೆ.
ಹಂಚಿ ಕಮಿಟಿಗಳನ್ನು ರಚನೆ ಮಾಡಲಾಗಿದೆ. ಅವರವರಿಗೆ ಆ ಕೆಲಸಗಳನ್ನು ಹಂಚಿಕೆ ಮಾಡಲಾಗಿದೆ.
ಆ ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟೇಶ್ ರಾಮದಾಸ್ ಕಾಮತ್ ಅವರಿಗೆ ಸನ್ಮಾನಿಸಲಾಗುವುದು.
ಅದು ಇದೆ, ಅದು ಸ್ವಲ್ಪ ಆ ಸ್ಥಳದ ವಿಚಾರವನ್ನು ಒಂದು ಸ್ವಲ್ಪ ಹೇಳಬೇಕು.
ಸ್ಥಳ ದಾನಿಗಳು, ಸ್ಥಳ ದಾನಿಗಳವರು ದಾನವಾಗಿ ಕೊಟ್ಟಿದ್ದಾರೆ. ಅದ್ರ ಎದುರುಗಡೆ ಒಂದು 14 ಗುಂಟೆನ ನಾವು ಖರೀದಿ ಮಾಡಿದ್ದೀವಿ.
ನಾವು ಪರ್ಚೇಸ್ ಮಾಡಿದ್ದೀವಿ. ನೀವೊಂದಿಬ್ಬರು ಬನ್ನಿ, ನೀವೊಂದಿಬ್ಬರು ಬನ್ನಿ.
ಈ ಒಂದು ಸಮುದಾಯ ಭವನ ಕಟ್ತಾ ಇರೋದು ಒಂದು 6 ಕೋಟಿ ಬಜೆಟ್ನಲ್ಲಿ. ಜೊತೆಯಲ್ಲಿ ಟೋಟಲ್ ಎಸ್ಟಿಮೇಟ್ ಇರೋದು 6 ಕೋಟಿ.
ಟೋಟಲ್ ಎಸ್ಟಿಮೇಟಿಗೆ 6.5 ಕೋಟಿ ರೂಪಾಯಿ ಇದೆ.
ಈಗ ಅದರಲ್ಲಿ ನಮ್ಮವರು ಲಕ್ಷ ಲಕ್ಷ ಕೊಡೋರು ಒಂದು ಹತ್ತತ್ರ ಒಂದು 20ರ ಮೇಲೆ ಬಂದಿದ್ದಾರೆ ಈಗಾಗಲೇ. ಪ್ರತಿಯೊಂದು ಊರುಗಳಿಗೂ ನಾವು ಅಡ್ಡಾಡೋರಿದ್ದೀವಿ ಅದಕ್ಕೋಸ್ಕರ.
ಅದರದ್ದು ನೀಲಿನಕ್ಷೆ ಎಲ್ಲಿದೆ?
ಹಾಂ, ಕಾರ್ಡಲ್ಲೇ ಹಾಕಿದ್ವಿ ಅದರ ನೀಲನಕ್ಷೆ.
ಹೇಳಿದ್ರಲ್ಲ.
ಇದ್ದಾರೆ,
ಸೊಸೈಟಿಯವರು ಜೋಯಿಡಾ ಇದ್ದಾರೆ,
ಕುಮಟಾ ಕುಮಟಾ ಇದ್ದಾರೆ.
11 ತಾಲೂಕುಗಳಿದ್ದಾರೆ.
11 ತಾಲೂಕುಗಳಲ್ಲಿ
ಶಿವಮೊಗ್ಗ, ಸಿದ್ದಾಪುರ, ಉತ್ತರ ಕನ್ನಡ ಸೇರಿ 11 ತಾಲೂಕುಗಳಲ್ಲಿ ಇದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ
ಸರ್, ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ಇಲ್ಲ ಅವರು. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಮತ್ತು ಜೋಯಿಡಾ ಎರಡು ತಾಲೂಕಲ್ಲಿ, ಜೋಯಿಡಾ ಬಟ್ ದಾಂಡೇಲಿ ಇದು ಇವಾಗ ಹಳಿಯಾಳ ಎರಡು ತಾಲೂಕಲ್ಲಿಲ್ಲ.
ಜೋಯಿಡಾದಲ್ಲಿದ್ದಾರೆ.
ಪ್ಲಸ್ ನಮಗೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಮತ್ತು ಸೊರಬ ತಾಲೂಕಲ್ಲಿದ್ದಾರೆ.
ಸೊರಬದಲ್ಲಿ ಇದ್ದಾರೆ.
ಹಾಗಾಗಿ ಟೋಟಲಿ ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಸೇರಿದಂತೆ
11 ತಾಲೂಕುಗಳಲ್ಲಿ
11 ತಾಲೂಕುಗಳು.
11 ತಾಲೂಕುಗಳಲ್ಲಿ ಇದ್ದಾರೆ.
ಹೌದು,
ಶಿವಮೊಗ್ಗ ಜಿಲ್ಲೆಯ ಎರಡು ತಾಲೂಕು, ಒಂದು ತಾಲೂಕು ಸೊರಬ, ಆಮೇಲೆ ಸಾಗರ ಎರಡು ತಾಲೂಕು.
ಎರಡು.
ಉತ್ತರ ಕನ್ನಡ ಜಿಲ್ಲೆಯ 9 ತಾಲೂಕುಗಳಲ್ಲಿದ್ದಾರೆ. ಬಹುಸಂಖ್ಯಾತ ಒಕ್ಕಲಿಗರು ಇರೋದು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ, ಸಿದ್ದಾಪುರ ಮತ್ತು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು. ಇಲ್ಲಿ ಬಹುಸಂಖ್ಯಾತ ಕರೆ ಒಕ್ಕಲಿಗರು ಇದ್ದಾರೆ. ಉಳಿದ ಕಡೆಗಳಲ್ಲಿ ಸ್ವಲ್ಪ ಕಡಿಮೆ ಇದೆ ಅವ್ರ ಸಂಖ್ಯೆ. ಟೋಟಲ್ ಸಿದ್ದಾಪುರ ತಾಲೂಕಲ್ಲಿ ಮೇಜರು
ಸಿದ್ದಾಪುರದಲ್ಲಿ ಮೇಜರ್ ಆಗಿರೋದು ಸಿದ್ದಾಪುರ. ಮೊದಲನೇ ಸ್ಥಾನವನ್ನು ಸಿದ್ದಾಪುರ ಪಡೆದುಕೊಂಡಿದೆ. ಇಲ್ಲಿ 2465 ಮನೆಗಳಿವೆ ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ.
14,800 ಜನಸಂಖ್ಯೆ ಇದೆ ಸಿದ್ದಾಪುರ ತಾಲೂಕು.
ಜಾಸ್ತಿ ಉಂಟು, ಜಾಸ್ತಿ ಉಂಟು.
ಜಾಸ್ತಿ 14,000 ಇದೆ, ಜಾಸ್ತಿ.
ಇದೇ ಬರುವ ತಾರೀಕು 11 ಏಪ್ರಿಲ್ 11ರಂದು ಆದಿಚುಂಚನಗಿರಿ ಮಹಾಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ನಿರ್ಮಲಾ ಸ್ವಾಮೀಜಿಯವರಿಂದ ಕರೆ ಒಕ್ಕಲಿಗರ ಸಾಮೂಹಿಕ ಏಳಿಗೆಗಾಗಿ ಹಾಗೂ ಅವರ ಹಿತದೃಷ್ಟಿಯಿಂದ ಸಮಾಜದ ಪರವಾಗಿ ಸಮುದಾಯ ಭವನವನ್ನು ನಿರ್ಮಿಸಲಿಕ್ಕೆ ಅಡಿಗಲ್ಲು ಸಮಾರೋಪ ಕಾರ್ಯಕ್ರಮವನ್ನು ಏರ್ಪಡಿಸಲಾಗ್ತಾ ಇದೆ.
ಅಲ್ಲಿ ಪ್ರಸನ್ನ ಇದ್ದಾನಲ್ಲ, ಪ್ರಸನ್ನ ಪ್ರಸನ್ನ ಅವ್ರು ಅಂತಿದ್ರು ಡೈಲಿ ಅಳಿತಾನು, ಡೈಲಿ ಅಳಿತಾನು.
ಸೊ ಇದಕ್ಕೆ ಎಲ್ಲ ಆದಿಚುಂಚನಗಿರಿ ಮಠದ ಶಾಖಾ ಮಠದ ಗುರುಗಳಾದಂಥ ನಿಶ್ಚಲಾನಂದ ಸ್ವಾಮೀಜಿಯವರು ಹಾಗೂ ನಮ್ಮ ಪ್ರಸನ್ನ ಸ್ವಾಮೀಜಿಯವರು, ಮಂಗಳನಾಥ ಸ್ವಾಮೀಜಿಯವರು ಈ ಕಾರ್ಯಕ್ರಮದ ಒಂದು ಉಪಸ್ಥಿತಿಯಲ್ಲಿರುತ್ತಾರೆ.
ಅಲ್ಲ, ಚಾನಲ್ ನ್ಯೂಸ್ ಚಾನಲ್ ಇಡೀ ಪ್ರಸನ್ನ ಅಳಿತಾನು ಅವ್ರು. 15 ಕಿಲೋ, 15 ಜನ.
ಹಾಗೆ ಎಲ್ಲ ಕರ್ನಾಟಕ ರಾಜ್ಯದ ಹಾಗೂ ಕೇಂದ್ರ ಸರ್ಕಾರದ ಘನತೆವೆತ್ತ ಶಾಸಕರು ಮತ್ತು ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ,
ಅಳಿತಾನು.
ಸಂಸದರು.
ಸಂಸದರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದಾದ್ಯಂತ ಇರುವಂಥ ಈ ಒಕ್ಕಲಿಗ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಅಷ್ಟೇ ಅಲ್ಲದೆ ಸಿದ್ದಾಪುರ ತಾಲೂಕು ಮತ್ತು ಸಿರ್ಸಿ ತಾಲೂಕಿನ ಅಧ್ಯಕ್ಷ, ಈ ಕರೆ ಒಕ್ಕಲಿಗ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಸೊ ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ಕರೆ ಒಕ್ಕಲಿಗ ಮೊಟ್ಟ ಮೊದಲನೇದಾಗಿ ನೆರವೇರಿಸುತ್ತಿರುವುದರಿಂದ ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ಒಂದು ಕರೆ ಒಕ್ಕಲಿಗ ಕುಲ ಬಾಂಧವರು ಆಗಮಿಸಿ ಸರಿಯಾದ ರೀತಿಯಲ್ಲಿ ಕೈಜೋಡಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗೆಂದು ನಾನು ಸಿದ್ದಾಪುರ ತಾಲೂಕು ಕರೆ ಒಕ್ಕಲಿಗ ಸಂಘದ ಸಲಹಾ ಸಮಿತಿಯ ಸದಸ್ಯನಾದಂಥ ಶಂಕರಗೌಡರನ್ನು ಕೇಳಿಕೊಳ್ಳುತ್ತೇನೆ.